ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ನಗರದ ಹಿಂದಿ ಪ್ರಜಾ ಪ್ರಚಾರ ಸಭಾ ಅನ ಆವರಣದಲ್ಲಿ ನಡೀತಕ್ಕಂಥ ಧೀಮಂತ ನಾಯಕ, ಸ್ವತಂತ್ರ ಹೋರಾ ಹಿರಿಯ ಸ್ವತಂತ್ರ ಹೋರಾಟಗಾರರಾದಂಥ ಸನ್ಮಾನ್ಯ ವಿದ್ಯಾಧರ್ ಗುರೂಜಿಯವರ ಜನ್ಮದಿನದ ಅಂಗವಾಗಿ ಅತ್ಯಂತ ಪ್ರಮುಖವಾದಂಥ ಕಾರ್ಯಕ್ರಮವನ್ನು ಅವತ್ತಿನ ದಿವಸ ನೆರವೇರಲಾಗಿದೆ. ತಳಿರು ತೋರಣದಿಂದ ರಾರಾಜಿಸುವಂಥ ಒಂದು ವೇದಿಕೆಯನ್ನು ಕೂಡ ಮಾಡಿದ್ದೇವೆ. ಹಾಗಾಗಿ ಆ ದಿನ ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಪತ್ರಕರ್ತರು ಕೂಡ, ಯೂಟ್ಯೂಬ್ ಇರಲಿ, ಪತ್ರಕರ್ತರು ಯಾವುದೇ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರೂ ಕೂಡ ಅಲ್ಲಿ ಆಗಮಿಸಬೇಕಂತಕ್ಕಂಥ ವಿನಂತಿನೂ ಕೂಡ ಅದ. ಈ ನಗರ ಪ್ರದೇಶದಲ್ಲಿ ನಾವು ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರನ್ನೂ ಕಾಣ್ ಕಂಡು ಅವ್ರಿಗೆ ಹೇಳ್ತಕ್ಕಂಥ ವಿಚಾರವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಗರದಲ್ಲಿ ಅಥವಾ ಗ್ರಾಮೀಣ ಜಿಲ್ಲೆದಲ್ಲಿರ್ತಕ್ಕಂಥ ಎಲ್ಲ ಸ್ವತಂತ್ರ ಹೋರಾಟಗಾರರು ಆ ದಿನ ಸಮಯಕ್ಕೆ ಸರಿಯಾಗಿ ಹನ್ನೊಂದು ಮೂವತ್ತು ಗಂಟೆಗೆ ಹಿಂದಿ ಪ್ರಚಾರ ಪ್ರಚಾರ ಸಭಾ ಅನ ಆವರಣದಲ್ಲಿ ಬರಬೇಕಂತಕ್ಕಂಥ ವಿನಂತಿ ಇದೆ. ಈ ಕಾರ್ಯಕ್ರಮ ಯಾಕೆ ಆಯೋಜಿಸಿದ್ದೀವಿ ಅಂದರೆ, ಹಿಂದಿರ್ತಕ್ಕ ಹಿಂದೆ ಬ್ರಿಟಿಷರನ್ನ ಒದ್ದೋಡಿಸಿರ್ತಕ್ಕಂಥ ಒಂದು ವ್ಯಕ್ತಿಯ ಒಂದು ಅತ್ಯಂತ ಮಹತ್ವದ ಕಾರ್ಯಕ್ರಮ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಒಂದು ಚರ್ಚೆ ಮಾಡಿ ಸುಮಾರು ಮೂರು ನಾಲ್ಕು ದಿನಗಳಿಂದ ಚರ್ಚೆ ಮಾಡಿ ನಾವೆಲ್ಲ ಮುಖಂಡರು, ಇವತ್ತು ಶಿವಶರಣಪ್ಪ ಅಳ್ಳೋಳಿಯವರು ಅಳ್ ಅಳ್ಳೋಳಿಯವರಾಗ್ಬೋದು, ಆಮೇಲೆ ಅಶೋಕ್ ಗುರೂಜಿಯವರಾಗ್ಬೋದು, ಸಂಜು ಪಾಟೀಲ್ರಾಗಿರ್ಬೋದು, ಗಿರೀಶ್ ಪಾಟೀಲ್ರು ಯುವಕರು, ಗಿರೀಶ್ ಪಾಟೀಲ್ರು ನೋಡಿ ಸಾಕಷ್ಟು ಯಾವ ಹೋರಾಟ ಸ್ವತಂತ್ರ ಹೋರಾಟದ ಚಿತ್ರವನ್ನು ಭಿತ್ತಿ ಪತ್ರ ಸಿಸ್ಟಮ್ ಏನದ ಪ್ರದರ್ಶನ ಮಾಡ್ತಕ್ಕಂಥ ಒಬ್ಬ ಯುವಕರಿದ್ದಾರೆ. ಅದೇ ರೀತಿಯಾಗಿ ಶಿವಾನಂದ ಮಠಪತಿ ಇರ್ಬೋದು, ಸಂಜು ಪಾಟೀಲ್ ಇರ್ಬೋದು, ಅಣವೀರ್ ಪಾಟೀಲ್ ಇರ್ಬೋದು. ಹೀಗೆ ನಮ್ಮ ಸಮಿತಿ ಒಂದು ಅತ್ಯಂತ ಮಹತ್ವದ ಒಂದು ತೀರ್ಮಾನ ತಗೊಂಡು ಬಹಳ ಒಳ್ಳೆಯ ಕಾರ್ಯಕ್ರಮ ಆಗಬೇಕು, ಯುವಕರಿಗೆ ಇದು ತಿಳಿಸ್ಕೊಡ್ಬೇಕು ಅಂತಕ್ಕಂಥದ್ದು ಕೂಡ ಇದೆ. ಯಾಕಪ್ಪ ಅಂದ್ರೆ ವಿದ್ಯಾಧರ ಗುರೂಜಿಯವರು ಇವತ್ತು ದಿವಸ ರಾಜ್ಯ, ದೇಶ ಇವತ್ತು ಬ್ರಿಟಿಷರನ್ನ ಹೊರಗೆ ಹಾಕಿರ್ತಕ್ಕಂಥ ಈ ಭಾಗದ ಅತ್ಯಂತ ಪ್ರಮುಖ ಅವ್ರ ಜೊತೆ ಇದ್ದರು ಭಾಳಷ್ಟು ಜನ. ಆದರೆ ಅವತ್ತಿಂದ ಅವ್ರದ್ದೇನದ ಒಂದು ನೂರ ಹನ್ನೊಂದನೇ ಜನ್ಮದಿನದ ಕಾರ್ಯಕ್ರಮ ಬಹಳ ಮಹತ್ವದಿರ್ತದೆ. ತಾವು ಬರಬೇಕಂತಕ್ಕಂಥ ವಿನಂತಿ ಮಾಡ್ತಾ ಈ ಕಾರ್ಯಕ್ರಮ, ಈ ಪತ್ರಿಕಾಗೋಷ್ಠಿ.
ಸ್ಥಳ ಎಲ್ಲಿ ಸರ್?
ಸ್ಥಳ ಹಿಂದಿ ಪ್ರಚಾರ ಸಭಾ ಆವರಣದಲ್ಲಿ.
ಗೆಸ್ಟ್.
ಬೆಳಿಗ್ಗೆ ಗೆಸ್ಟ್ ಹಾಂ ಗೆಸ್ಟ್ ಯಾರಂದರೆ ಪ್ರೊಫೆಸರ್ ದಯಾನಂದ ಅಕ್ಸರ್, ವಿಶ್ರಾಂತ ಕುಲಪತಿಗಳು ಕಲಬುರಗಿ, ಇವರು ಅಧ್ಯಕ್ಷತೆ ವಹಿಸ್ತಾರೆ. ಶ್ರೀಮತಿ ಫೌಜಿಯಾ ತರ್ನಮ್ ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ಕೂಡ ಬರ್ತಾ ಇದ್ದಾರೆ. ಪೊಲೀಸ್ ಕಮಿಷನರ್ ಆಗಿ ಶ್ರೀ ಶರಣಪ್ಪ ಢಗೆ ಮಾನ್ಯ ಪೊಲೀಸ್ ಕಮಿಷನರು ಕಲಬುರಗಿ ಜಿಲ್ಲೆ. ಪತ್ರಕರ್ತರ ಸಂಘದ ಅಧ್ಯಕ್ಷರು ಶ್ರೀ ಬಾಬುರಾವ್ ಯಡ್ರಾಮಿ ಅವರು ಬರ್ತಾರೆ. ಅದೇ ರೀತಿ ಭವಾನಿ ಸಿಂಗ್ ಸದಸ್ಯರು, ರಾಜ್ಯ ಪತ್ರಕರ್ತ ಸಮಿತಿ ಸದಸ್ಯರು. ಹಾಗೂ ಮುಖ್ಯ ಉಪನ್ಯಾಸಕರಾಗಿ ಅಂದರೆ ವಿದ್ಯಾಧರ ಗುರೂಜಿಯವರ ಅತ್ಯಂತ ಒಡನಾಡಿ ಇರತಕ್ಕಂಥ ವಿಚಾರಗಳನ್ನು ಸಂಪೂರ್ಣವಾಗಿ ತಿಳಿಸಿ ಹೇಳ್ತಕ್ಕಂಥ ಯಾರಂದರೆ ಡಾಕ್ಟರ್ ನಾಮದೇವ್ ಜಾಧವ್ ಅವರು ಬರ್ತಾರೆ. ಅದೇ ರೀತಿಯಾಗಿ ಶ್ರೀಮತಿ ಸವಿತಾ ತಿವಾರಿ ಅವರು, ಈ ಸಂಯೋಜಕರು ಶ್ರೀ ದಯಾನಂದ್ ಪಾಟೀಲ್ ರೈತ ಮುಖಂಡರಿರ್ತಾರೆ. ಅದ್ರ ಜೊತೆ ಜೊತೆಗೆ ಇವತ್ತು ಅಶೋಕ್ ಗುರೂಜಿಯವರು, ಸಂಜೀವ್ ಪಾಟೀಲ್ರು, ಗಿರೀಶ್ ಪಾಟೀಲ್ರು, ಶಿಶಾಣಪ್ಪ ಅವರು, ಆಮೇಲೆ ಅಣವೀರ್ ಪಾಟೀಲ್ರು, ಶಿವಾನಂದ ಮಠಪತಿಯವರು, ಹೀಗೆ ನಮ್ಮೆಲ್ಲ ಜೊತೆಗಾರಿರ್ತಾರೆ. ಅತ್ಯಂತ ಪ್ರಮುಖ ಕಾರ್ಯಕ್ರಮ ಇದೆ. ತಾವು ಕೂಡ ಪ್ರಚಾರ ಹೆಚ್ಚಿಗೆ ಆಗಬೇಕು, ಇದನ್ನು ದೊಡ್ಡ ಶಕ್ತಿಯಾಗಿ ಪ್ರದರ್ಶನ ಆಗ್ಬೇಕಂತಕ್ಕಂಥದ್ದು. ಅದ್ರ ಜೊತೆ ಜೊತೆಗೆ ಗುರೂಜಿಯವರು ಮಾಡಿರ್ತಕ್ಕಂಥ ಶ್ಲಾಘೆಯನ್ನು ಪ ಫೋಟೋಗಳನ್ನು ಕೂಡ ಅಲ್ಲಿ ಪ್ರದರ್ಶನಕ್ಕಿರ್ತದೆ. ಬಹಳ ಮಹತ್ವದ. ಅಂದರೆ ಅವ್ರ ಹುಟ್ಟಿನಿಂದ ಅವರು ಸುಮಾರುಗಳ ದಿವಸಗಳ ಕಾಲ ಹೋರಾಟ ಇರ್ಬೋದು, ಯಾವುದೇ ಇರ್ಬೋದು, ಅಂಥದ್ದೇನದ ಆ ಫೋಟೋಗಳನ್ನು ಕೂಡ ಪ್ರದರ್ಶನಕ್ಕಿರ್ತದೆ. ಅವರು ಆರಾಧಿಸ್ತಕ್ಕಂಥ ಒಂದು ವೇದಿಕೆಯೂ ಇದೆ ಅಂತಕ್ಕಂಥದ್ದು ಆವತ್ತಿನ ದಿವಸ ಆಯೋಜನೆ ಮಾಡಿದ್ವಿ. ತಾವು ಕೂಡ ಬರಬೇಕು ಅಂತ ವಿನಂತಿ.